ಮರ ಹತ್ತಲಾರದವಳು ಮರಣಕ್ಕೆ ಪಾತ್ರಳು ಎಂಬುದು ಒಂದು ಜನಪ್ರಿಯ ಕನ್ನಡ ಗಾದೆ. ಗಾದೆಯ ಅಕ್ಷರಶಃ ಅರ್ಥ: ಮರ ಹತ್ತಲಾರದವಳು ಮರವನ್ನು ಏರಲು ಸಾಧ್ಯವಾಗದವಳು ಅಥವಾ ಕಷ್ಟಕರವಾದ ಕೆಲಸವನ್ನು ಮಾಡಲು ಅಶಕ್ತಳಾದವಳು. ಮರಣಕ್ಕೆ ಪಾತ್ರಳು ಮರಣಕ್ಕೆ ಯೋಗ್ಯಳು, ಅಂದರೆ ಸಾಯಲು ಅರ್ಹಳು. ಗಾದೆಯ ಭಾವಾರ್ಥ ವಿಸ್ತರಣೆ. ಈ ಗಾದೆಯು ನೇರವಾಗಿ ಯಾರನ್ನೂ ಮರಣಕ್ಕೆ ತಳ್ಳುವ ಮಾತಲ್ಲ, ಬದಲಾಗಿ ಒಂದು ಸಂದರ್ಭದ ಸತ್ಯವನ್ನು ಮತ್ತು ಜೀವನದ ವಾಸ್ತವವನ್ನು ಹೇಳುತ್ತದೆ. 1. ಕಷ್ಟ ಸಹಿಷ್ಣುತೆ ಮತ್ತು ಸಾಮರ್ಥ್ಯದ ಮಹತ್ವ. ಮರ ಹತ್ತುವುದು ಒಂದು ಕಷ್ಟಕರವಾದ ಕೆಲಸ. ಈ ಗಾದೆಯು ಕಷ್ಟದ ಕೆಲಸಗಳನ್ನು ಮಾಡಲು ಅಥವಾ ವಿಪತ್ತುಗಳನ್ನು ಎದುರಿಸಲು ಬೇಕಾದ ಸಾಮರ್ಥ್ಯ, ಧೈರ್ಯ ಮತ್ತು ಪ್ರಯತ್ನದ ಕೊರತೆಯನ್ನು ಸೂಚಿಸುತ್ತದೆ. 2. ಸಂದರ್ಭ ಮತ್ತು ಅನಿವಾರ್ಯತೆ. ಒಂದು ಅಪಾಯಕಾರಿ ಅಥವಾ ಸವಾಲಿನ ಪರಿಸ್ಥಿತಿಯಲ್ಲಿ ಬದುಕಲು ಅಥವಾ ಸಮಸ್ಯೆಗಳಿಂದ ಪಾರಾಗಲು ಒಂದು ನಿರ್ದಿಷ್ಟ ಕೌಶಲ್ಯ, ಇಲ್ಲಿ ಮರ ಹತ್ತುವುದು ಅಥವಾ ಪ್ರಯತ್ನ ಅನಿವಾರ್ಯವಾಗಬಹುದು. 3. ಪರಿಣಾಮದ ಎಚ್ಚರಿಕೆ. ಈ ಗಾದೆ ಹೇಳುವುದೇನೆಂದರೆ, ಕಷ್ಟದ ಸಂದರ್ಭದಲ್ಲಿ ಅಗತ್ಯವಿರುವ ಪ್ರಯತ್ನ, ಶ್ರಮ ಅಥವಾ ಸಾಮರ್ಥ್ಯವನ್ನು ತೋರಿಸಲು ಸಾಧ್ಯವಾಗದಿದ್ದರೆ ಆ ವ್ಯಕ್ತಿ ತನ್ನ ನಾಶಕ್ಕೆ, ಪರಿಸ್ಥಿತಿಯ ಸೋಲಿಗೆ ತಾನೇ ಕಾರಣಳಾಗುತ್ತಾಳೆ. ಇಲ್ಲಿ ಮರಣ ಎಂದರೆ ಕೇವಲ ಶಾರೀರಿಕ ಸಾವಲ್ಲ, ಬದಲಿಗೆ ಆ ಸಂದರ್ಭದಲ್ಲಿ ಉಂಟಾಗುವ ದೊಡ್ಡ ನಷ್ಟ, ಅಪಮಾನ ಅಥವಾ ಅಂತಿಮ ಸೋಲು ಎಂದು ಅರ್ಥೈಸಬಹುದು. 4. ಸಮಯಕ್ಕೆ ತಕ್ಕಂತೆ ನಡೆ, ಸಂದರ್ಭಕ್ಕೆ ತಕ್ಕಂತೆ ವರ್ತಿಸಬೇಕು. ಒಂದು ವೇಳೆ ಹಠಾತ್ ಪ್ರವಾಹ ಬಂದು ನೀರು ಏರುತ್ತಿದ್ದರೆ ಬದುಕಲು ಮರ ಹತ್ತುವುದು ಅನಿವಾರ್ಯವಾಗುತ್ತದೆ. ಅಂತಹ ತುರ್ತು ಪರಿಸ್ಥಿತಿಯಲ್ಲಿ ಪ್ರಯತ್ನ ಮಾಡದಿದ್ದರೆ ಅಥವಾ ಅಶಕ್ತರಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸಾರಾಂಶ: ಈ ಗಾದೆ ಕೇವಲ ಮರ ಹತ್ತುವ ಬಗ್ಗೆ ಹೇಳುವುದಿಲ್ಲ. ಇದು ಬದುಕಿನ ಸವಾಲುಗಳನ್ನು ಎದುರಿಸಲು ಅಗತ್ಯವಾದ ಚಾಕಚಕ್ಯತೆ, ಧೈರ್ಯ ಮತ್ತು ಕಷ್ಟಸಹಿಷ್ಣುತೆ ಇರಬೇಕು ಎಂಬುದನ್ನು ಒತ್ತಿ ಹೇಳುತ್ತದೆ. ಯಾರು ತಮ್ಮ ಬದುಕಿನ ಕಷ್ಟಗಳನ್ನು ಎದುರಿಸಲು ಅಥವಾ ಅವಶ್ಯಕವಾದ ಸಣ್ಣ ಪ್ರಯತ್ನವನ್ನು ಮಾಡಲು ಹಿಂದೇಟು ಹಾಕುತ್ತಾರೆಯೋ ಅವರು ಜೀವನದಲ್ಲಿ ದೊಡ್ಡ ಸೋಲು ಅಥವಾ ದುಃಖವನ್ನು ಅನುಭವಿಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ನೀಡುತ್ತದೆ.